ಹೇಳಿ ಹೇಳ. ಓಯ್, ಬಾರೋ ಬಾರೋ ಬಾರೋ. ಹೋಗ, ಇಲ್ಲೇ ಉಂಕು, ಇಲ್ಲೇ ಕೂತ್ಕೋ, ಇಲ್ಲೇ ಮನಿಕೋ. ಜೋ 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 ಜೋ. ಬೇಡ ಬೇಡ. Hello guys, welcome back to my YouTube channel. ಇದು ಹೇರಾಡಿ ಗೈಸ್, ನೋಡಿ ಹೇರಾಡಿ, ನಮ್ಮ ಹೇರಾಡಿ. ಇದು ನಮ್ಮೂರು, ಇದು ನಮ್ಮೂರು, ಇದು ನಮ್ಮೂರು, ಇದು ಹೇರಾಡಿ. ಗಾಯ್ಸ್, ಈಗ ನಾವು ಡೈರೆಕ್ಟ್ ಮನೆಯಿಂದ ಸೀದಾ ಉಡುಪಿಗೆ ಹೋಗ್ತಿತ್ತು. ಗಾಯ್ಸ್, ಇದು ಭೈರವ ಗಣಪತಿ ದೇವಸ್ಥಾನ, ಕಲ್ಲಿನಿಂದ ಮಾಡಿರುವಂಥ ದೇವಸ್ಥಾನ ಅಂತ ಮಾರ. ಒಂದೇ ದಿನದಲ್ಲಿ ಹಿಂದಿನ ಕಾಲದಲ್ಲಿ ಮಾಡದ್ದು, ಒಂದೇ ಒನ್ ಡೇ ಅಲ್ಲಿ ದೇವಸ್ಥಾನ ಆಗ್ತೈತೆ ಕಣೆ. ಏಯ್ ಏನ ಯಾಕೆ ಈಗ ಓಡಿಸೋದು ಗಾಡಿ? ಕರೆಕ್ಟಾಗಿ ಗಾಡಿ ಓಡಿಸೋ ಬರೋಲ್ಲ ನಿನಗೆ? ಹಾಂ, ಯಾರು ನಿನಗೆ ಲೈಸೆನ್ಸ್ ಕೊಟ್ಟಿದ್ದು? ಹಾಂ, ಯಾರು? ಗೈಸ್, ಇದು ಬಾರ್ಕೂರು, ಇದು ಸಹ ನಮ್ಮದೇ ಊರು ಬಾರ್ಕೂರು. ನೋಡಿ, ಬಾರ್ಕೂರಲ್ಲಿ ಇಲ್ಲೊಂದು ಹೋಟ್ಲಿತ್ತು, ಇಲ್ಲೊಂದು ಹೂವಿನ ಅಂಗಡಿ ಇತ್ತು, ಕಲ್ಚಪ್ರ, ಅಲ್ಲಿ ಕಾಳಿಕಾಂಬ ದೇವಸ್ಥಾನ ಇತ್ತು. ಇಲ್ಲೆಂತ ಮಾರ ಇದು ಇಷ್ಟು ದೊಡ್ಡ ಲಾರಿ. ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಇಲ್ಲೊಂದು ಗ್ಯಾಸ್ ಸ್ಟೇಷನ್ ಇದೆ. ಓಕೆ, ಎಲ್ಲ ನೋಡಿ ಮಾರ ಒಂದ್ಸಲ. ಬೇರೆ ಊರಲ್ಲಿ ಇದ್ದವರೆಲ್ಲ ನಮ್ಮೂರು ಕಾಣ್ಕಂದಳಿ ಇರುತ್ತೆ ಅವರಿಗೆ. ಹೇರಾಡಿ ಹಂಗಾಯ್ತು, ಬಾರ್ಕೂರೆಲ್ಲ ಯಾವ ಥರ ಇದೆ, ಹೆಂಗಸ್ರೆಲ್ಲ ಹೊರಟಿರು ಮದಿಗೆ. ಬೇರೆ ಊರಲ್ಲಿದ್ದವರಿಗೆಲ್ಲ ಕಾಣ್ಕಂದಳಿ ಇರುತ್ತೆ ಊರೆಲ್ಲ. ಅಂಥವ್ರೆಲ್ಲ ನನ್ನ ವೀಡಿಯೋವನ್ನು ನೋಡಿ ಒಂದ್ಸಲ ಹೆಂಗಿರ ನೋಡಿ. ಇದು ಆಟೋ ರಿಕ್ಷಾ, ಮಾಸ್ತಿ ಗುಡಿ, ಇದು ಬಾರ್ಕೂರು ಬ್ರಿಡ್ಜು.
Let's go, come on guys. ನೋಡಿ ಇಲ್ಲೂ ನೋಡಿ ರೋಡ್ ಯಾವ ಥರ ಇದೆ ಅಂದರೆ, ಎಷ್ಟು ಕಿರಿದಾದ ರೋಡು. ಇಲ್ಲಿ ನೋಡಿ ಒಬ್ರು, ವಾವ್, ನೀರುಳ್ಳಿ ಬೆಳ್ಳುಳ್ಳಿ ಕಾಲ್. ಇಲ್ಲಿ ನಾನು ಒಂದಿನ ವೀಡಿಯೋ ಮಾಡಿ ಹಾಕಿದ್ದಿದ್ದೆ. ಇಲ್ಲೆಲ್ಲ ರೋಡ್ ಹೊಂಡ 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 ಇದ್ದಿತ್ತಲ್ಲ, ಈಗ ಯಾವ ಥರ ರೆಡಿ ಮಾಡಿದ್ರು ನೋಡಿ. ಪೂರ ಹೊಂಡ ಎಲ್ಲ ಮುಚ್ಚಿ ಡಾಂಬರ್ ಹಾಕಿ ಕ್ಲೀನಾಗಿ ರೋಡ್ ಮಾಡಿದ್ರು. ಈಗ ಆರಾಮ ಹೋಗ್ಬೋದು, ಹಗಲು ಹೋಗ್ಬೋದು, ರಾತ್ರಿ ಹೋಗ್ಲಿಕ್ಕೆ. ಎನಿವೇಸ್ ಆಲ್ ರೈಟ್, ಮುಂದಕ್ಕೆ ಹೋಗೋಣ. ರೆಕಾರ್ಡ್ ಆತಿತ್ತ ಮಾರ, ಕಡಿದ್ವೆಲ್ಲ ವೇಸ್ಟ್ ಆತು ಇಷ್ಟೊತ್ತರಿ ಮಾತಾಡೋದು. ನೋಡಿ ಗಾಯ್ಸ್, ಇಲ್ಲೆಲ್ಲ ನಿಮಗೆಲ್ಲ ಸಿಗುತ್ತೆ ಮಾರ. ಇದೆಲ್ಲ ಎಂತ ಅಂತಾರೆ ಇದಕ್ಕೆ, ಬುಟ್ಟಿ, ಹಣಿಕಣ್ಣು, ಸೊಪ್ಪ, ಇಲ್ಗಾಣಿ ಕರ್ಗುಂಜಿ ಹಣ್ಣು, ಪುಲ್ಸೂಡಿ, ಎಂತ ಬೇಕಾದ್ರೂ ಸಿಕ್ಕತ್ತಿಲ್ಲ. ಓಕೆ, ಇದು ಯಾರು ಮಾರ? Who is this man? ಬಸ್ಸಿನವ್ರು ಎಲ್ಲೆಲ್ಲ ಹೋತ್ರನ ಹೇಳ್ಗೊತ್ತಾನೆ. ಇವೆಲ್ಲ ಅದ ಮಾರ ಕೆಂಪಂಗಿ ಭುವನೇಶ. ಹಾಂ, ಬಂದ ಬಂದ. ವಾವ್, ಬಸ್ ನೋಡಿ ಗಾಯ್ಸ್, ಬಸ್ ಸೀದಾ ಹೋಯ್ತು. ಮುಂದಿನ ನಿಲ್ದಾಣ ಬ್ರಹ್ಮಾವರ ಬಸ್ ಸ್ಟಾಪ್. ಇದು ಮಾತ್ರ ಡೇಂಜರ್ ಡೇಂಜರ್ ಸ್ಪಾಟ್ ಅಂದ್ರೆ ಇದೆ ಗಾಯ್ಸ್ ಬ್ರಹ್ಮಾವರದಲ್ಲಿ. ಇದರಷ್ಟು ಡೇಂಜರ್ ಸ್ಪಾಟ್ ಮತ್ತೆ ಎಲ್ಲೂ ಇಲ್ಲ. ನಾನೇ ಎಷ್ಟೋ ಸಲ ಸಿಕ್ಕಾಕೊಂಡಿದ್ದೆ ಮಾರ ಅಲ್ಲೇ. ಇವ್ರು ನೋಡಿ ನೀರುಳ್ಳಿ ಚೀಲದ ಮೇಲೆ ಕೂತೀರಿ. Who is this young man?
ಗಾಡಿ ಅಂದ್ರೆ ಗಾಡಿ ಮಾರ ಇದು MT ಸಖತ್ತು ನುಗ್ಗುತ್ತು ಮಾರ. ನೀವು ಯಾರಾದ್ರೂ ಗಾಡಿ ತಕೊಂಬಿದ್ರೆ, ಬೈಕ್ ತಗೊಂಬಿದ್ರೆ MTನೇ ತಗೊಂಡು. ಮಕ್ಕಳಿಗೆಲ್ಲ ಒಳ್ಳೆ ಆಗ್ತಿದೆ ಗಾಡಿ ಓಡ್ಸೋದು. ಮಕ್ಕಳಿಗಂದ್ರೆ ಕಾಲೇಜ್ ಮಕ್ಕಳಿಗೆ ಅಂತ ಒಳ್ಳೆ ಗಾಡಿ ಮಾರ, ಒಳ್ಳೆ ಲೈಟ್ ವೆಯ್ಟು. ಗಣೇಶ ಕಡಿಕಿಲ್ಲ ಮಟ್ಟಿ ತಿಂಬಪ್ಪ, ಇಲ್ಲ ಮಟ್ಟಿ ಮಟ್ಟಿ ಬಪ್ಪತ್ತಿಗೆ. ಗಾಯ್ಸ್ ಇದು ನೋಡಿ ಕಂಪನಿ, ಯಾರಾದರೂ ಜಾಬ್ ಇಲ್ದಿದ್ದವ್ರು ಬಂದು ಜಾಯ್ನ್ ಆಗ್ಬೋದು. ನನ್ನ ಹೆಸರು ಹೇಳಿ. ಎಕಡ ಅಕಡ ಪೋತ್ತಾವ. ಹೊಸ ಬೈಕ್ ನೋಡಿ, ಹೊಸ MT super ಇದೆ ಅಮ್ಮ. ಹೊಸ ಮಾಡಲ್ಲ ಇದೆ. ಟೈರ್ ಕಲರ್ ಎಲ್ಲ ಕಣ ಹ್ಯಾಂಗಿತ್ತು, ಒಳ್ಳೆ ಒಳ್ಳೆ ಇತ್ತಲ್ಲ ಇದು. ಗೈಸ್ ಹೊಸ ಗಾಡಿ ಬಂತು, ತೋರಿಸ್ತೇವೆ ಬನ್ನಿ. Wow super. ಹಾಂ ಎಂತೈತೆ ಚೇಂಜಸ್ ಎಂತೈತೆ? ಇದು ಬೇರೆಯಾ? ಸ್ಟಾಪ್ ರನ್ ಸ್ಟಾರ್ಟ್ ಇದೆ ಅಂತ. ರನ್ ಅಂದ್ರೆ ಅಂತ ಹೊಸ ಗಾಡಿ ಎಲ್ಲ ಇದೆ. 2025 ನೋಡಿ ಗೈಸ್, ಇದೇ ಶೋರೂಮ್. ಇದು R15. ಅದು ಹೊಸ ಮಾಡಲ್ಲ?
ಅಲ್ಲ ಸರ್, ಓಲ್ಡ್ ವರ್ಷನ್.
ಓಲ್ಡಾ?
R15S.
ಅಣ್ಣ ಸ್ಪೆಷಲ್ ಅಂತ ಐತಣ್ಣ, ಸ್ಪೆಷಲ್ ಹಣ್ಣು ಅಂತ ಐತೆ. ಗೈಸ್ ಯಾರಿಗಾದ್ರೂ ಹಣ್ಣು ಬೇಕಾದ್ರೆ ಇವ್ರ ಅಂಗಡಿಗೆ ಬನ್ನಿ. Is the owner of this shop. ಇವ್ರದ್ದು ಅಂಗಡಿ. ಎಷ್ಟು ಬಾಂಡಕ್ಕೆ?
ಒಂದು 50 ರೂಪಾಯಿ.
ಇದು ಕರ್ಬಂಜಿ ಹಣ್ಣಿಗೆ
ಒಂದು ಕೆಜಿ 25.
25. ಇದು ಹಣ್ಣು ದ್ರಾಕ್ಷಿ
ಗ್ರೇಪ್ 80 ರೂಪಾಯಿ. ಗ್ರೀನ್
80 ರೂಪಾಯಿ ಅಂತ. ಇದು ಗ್ರೇಪ್ಸ್. ಇದು ಪ್ಯಾರ್ಲೆ ಹಣ್ಣಿಗೆ
120.
120 ಒಂದಕ್ಕೆ.
ಒಂದಕ್ಕೊಂದು 30 ರೂಪಾಯಿ.
ಇದು ಪ್ಯಾರ್ಲೆ ಹಣ್ಣು ನೋಡಿ, ಒಂದಕ್ಕೆ ಎಷ್ಟು?
ಒಂದಕ್ಕೊಂದು 30 ರೂಪಾಯಿ.
30, ಒಂದಕ್ಕೆ 30 ರೂಪಾಯಿ. ಮತ್ತೆ ಯಾವ ಹಣ್ಣೆಲ್ಲ ಇತ್ತು?
ಮಾರ ಯಾವುದು
ಅದು ಡ್ರ್ಯಾಗನ್ ಫ್ರೂಟ್ ಚೇಂಜ್ ಇತ್ತ.
ಸ್ಪೆಷಲ್ ಹಣ್ಣು ಇದು, ಡ್ರ್ಯಾಗನ್ ಫ್ರೂಟ್ ಹಣ್ಣು.
20, 30.
ಇದು ಹೆಂಗೆ ತಿಂದ ಹೆಂಗೆ
ಅದು ಕಟ್ ಮಾಡ್ತೀನಿ ಒಳಗೆ.
ಒಳಗಿದೆ? ಗಾಯ್ಸ್, ಇವ್ರ ಅಂಗಡಿಗೆ ಬಂದರೆ ನಿಮಗೆ ಬೇರೆ ಬೇರೆ ಥರದ ಹಣ್ಣೆಲ್ಲ ಸಿಗುತ್ತೆ.
ಹ್ಞೂ.
ಇವ್ರ ಅಂಗಡಿ ಇರುವ ಲೊಕೇಶನ್ ನೋಡಿ, ಆ ಕಡೆ ಹೋದರೆ ಉಡುಪಿ, ಈ ಕಡೆ ಬ್ರಹ್ಮಾವರ.
BC road bike.
ನೋಡಿ ಯಾವ್ಯಾವ ಹಣ್ಣೆಲ್ಲ ಇದೆ. ಇದೆಂತ ಹಣ್ಣು?
ಯಾವುದು? ಅದು ಲೀಚಿ ಹಣ್ಣು, ಇಂಪಾರ್ಟೆಂಟ್ ಒಂದು ಎಕ್ಸ್ಪೋರ್ಟ್ ಸ್ಪೆಷಲ್ ಫ್ರೂಟ್.
ಲೀಚಿ. ಹೌದಾ?
ಹ್ಞೂ ಹ್ಞೂ.
ಲೀಚಿ ಅದ? ಓ
ಇದು ಒಳ್ಳೆ ಟೇಸ್ಟ್.
ನೋಡ,
ತಿನ್ನು, ಅವ್ರಿಗೊಂದು ಕೊಡು.
ಇದು ಹೆಂಗೆ ತಿಂಬುದು ಹೆಂಗೆ?
ಸಿಪ್ಪೆ ತೆಗೆದು ತಿನ್ನು.
ಗೈಸ್, ಇದು ಲೀಚಿ ಹಣ್ಣು ಅಂತ ತಿಂಬುದು ಹೆಂಗೆ ತೋರಿಸಿ.
ಹ್ಞೂ.
ಅಬ್ಬಾ, ಇದಾ ಬೀಜ ಇತ್ತು ಒಳಗೆ,
ಬೀಜ ಒಳಗೆ.
ಒಳ್ಳೆ ಆಯ್ತು ಮಾರ.
ಒಳ್ಳೆ ಟೇಸ್ಟ್.
ಹಿಂಗೆ ಹಿಡ್ಕೋ.
ಅವ್ರು ನಿಮ್ಮ ಫ್ರೆಂಡಾ? ಅವ್ರು
Is my brother. ಅದ್ಯಾವುದು
ಹತ್ತಿ.
ಗೈಸ್? ಇಲ್ಲಿ ನೋಡಿ ಮಸ್ಕ್ ಮೆಲನ್. ಅಯ್ಯೋ ವಿಡಿಯೋ ಮಾಡಿ ಮಾರ, ಕೈ ನೋಯ್ತಿತ್ತ.
ಆಯ್ತಾ?
ಗೈಸ್, ಯಾರಿಗಾದ್ರೂ ಹಣ್ಣು ಬೇಕಾದ್ರೆ ಇವ್ರ ಶಾಪಿಗೆ ಬನ್ನಿ. Is my friend and his shop is near
BC road bike, BC road bike.
BC road Baikady. ಯಾರಾದರೂ ಹಣ್ಣು ಬೇಕಾದರೆ ಇವ್ರ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಬೋದು. ನೋಡಿ, ಎಲ್ಲ ಫ್ರೆಶ್ ಇದೆ, ಫ್ರೆಶ್ ಸಿಗುತ್ತೆ ಇವ್ರ ಅಂಗಡಿಯಲ್ಲಿ. ಓಕೆ, ಇದು ಪ್ಯಾರ್ಲೆ ಹಣ್ಣು ಅಷ್ಟೇ, ಫ್ರೆಶ್ ಇದೆ ನೋಡಿ, ಕವರ್ ಸಮೇತ ಇದೆ.
Water ಬೇಕಾದ್ರೆ ಉಂಟು ಒಳ್ಳೆ.
ತೋರಿಸಿ ವಾಟರ್ ಮೆಲನ್. ಇದು ವಾಟರ್ ಮೆಲನ್ ನೋಡಿ ಹೆಂಗಿದೆ. ಎಷ್ಟಿದೆ ಸರ್ ಇದು?
ಕೆಜಿ 25,
ಈ ಬದಿ ಇಡಿ. ಕೆಜಿಗೆ 25.
25 ರೂಪಾಯಿ.
ಇದು
ಮುಸುಂಬಿ 80 ರೂಪಾಯಿ ಉಂಟು.
ಡ್ರ್ಯಾಗನ್ ಫ್ರೂಟ್, ಡೇಟ್ಸ್ ಎಲ್ಲ ಸಿಗುತ್ತೆ ಗಾಯ್ಸ್.
ಡ್ರ್ಯಾಗನ್ ಫ್ರೂಟ್, ಕಿವಿ ಫ್ರೂಟ್, ಕಿವಿ.
ಇದು ಕಿವಿ ಫ್ರೂಟ್ ಅಂತ, ಕಿವಿ. ಇದು ಯಾವ ಥರ ಇರುತ್ತೆ ಟೇಸ್ಟ್?
ಇದು ಒಳ್ಳೆ ಹೀಗೆ ಒಳಗಿರ್ತದೆ.
ಇದು ಕಿವಿ ಫ್ರೂಟ್ ಅಂತ, ಚಿಕ್ಕ ಥರ ಇತ್ತಲ್ಲ.
ಹೌದು.